ಕಾನೂನನ್ನು ಮೀರಿ ತನಿಖಾ ಸಂಸ್ಥೆಗಳನ್ನು ಬಳಸಿಕೊಂಡು ಸುಳ್ಳು ಸುಳ್ಳು ಆರೋಪಗಳನ್ನು ಹೊರಿಸಿ ಅದನ್ನು ಸುಳ್ಳು ಸುಳ್ಳಾಗಿ ಸಾಬೀತು ಮಾಡೋಕ್ಕೆ ಹೊರಟಿದ್ದಾರೆ ಇವತ್ತು ಎಲ್ಲ ತನಿಖಾ ಸಂಸ್ಥೆಗಳು ಅದು ಇಡಿ ಇರ್ಬೋದು ಸಿ ಬಿ ಐ ಇರ್ಬೋದು ಐ ಟಿ ಇರ್ಬೋದು ಅದೆಲ್ಲ ಕೂಡ ಕೇಂದ್ರ ಸರ್ಕಾರದ ಕಪ್ಪಿಪುಷ್ಠದಲ್ಲಿವೆ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿದೆ ಕೇಂದ್ರ ಸರ್ಕಾರ ಏನು ಹೇಳುತ್ತೆ ಅದೇ ರೀತಿ ಅವರು ತನಿಖೆ ಮಾಡ್ತಾರೆ ಮತ್ತೆ ಎಷ್ಟೋ ಸಂದರ್ಭಗಳಲ್ಲಿ ಈ ಒಂದು ಕೋರ್ಟ್ಗಳು ಕೂಡ ಇವತ್ತು ಅವ್ರು ಹೇಳೋ ರೀತಿ ಕೆಲಸ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು ರಾಜ್ಯಪಾಲರು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಅನುಮತಿ ಕೊಟ್ಟರು ಆದರೆ ಎಷ್ಟೋ ಜನ ಕಾನೂನು ತಜ್ಞರು ಹೇಳ್ತಾರೆ ಆ ರೀತಿ ಪ್ರ ತನಿಖೆನೇ ಇಲ್ಲದೆ ಆ ರೀತಿ ಅನುಮತಿ ಕೊಡೋದಕ್ಕೆ ಸಾಧ್ಯ ಆಗಲ್ಲ ಅಂತ ಆದರೂ ಕೂಡ ರಾಜ್ಯಪಾಲರು ಕೊಟ್ಟಿದ್ದಾರೆ ಅದೇ ರಾಜ್ಯಪಾಲರ ಹತ್ರ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ನಾಯಕರುಗಳು ಕೂಡ ಭ್ರಷ್ಟಾಚಾರ ಮಾಡಿದ್ದಾರೆ ಅವ್ರ ಮೇಲೆ ತನಿಖೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಲೋಕಾಯುಕ್ತದವರೇ ವರದಿ ಕೊಟ್ಟಿದ್ರು ಕೂಡ ರಾಜ್ಯಪಾಲರು ಕೊಟ್ಟಿಲ್ಲ ಇದು ತೋರಿಸುತ್ತೆ ಈ ಒಂದು ತನಿಖೆಗಳು ಆಗ್ತಾ ಇರುವಂಥದ್ದು ನಿಷ್ಪಕ್ಷಪಾತವಾಗಿ ಆಗ್ತಾ ಇಲ್ಲ ಕೇವಲ ನಮ್ಮ ವಿರೋಧ ವಿರೋಧ ಪಕ್ಷದ ನಾಯಕರುಗಳನ್ನ ನಮ್ಮ ಮುಖ್ಯಮಂತ್ರಿಗಳನ್ನು ಸುಳ್ಳು ಆರೋಪದಡಿಯಲ್ಲಿ ಸಿಲುಕಿಸಬೇಕು ಅವನ್ನ ಹೇಗಾದರೂ ಮಾಡಿ ಅಧಿಕಾರದಿಂದ ಕೆಳಗಿಳಿಸ್ಬೇಕು ಅನ್ನೋ ಒಂದು ಹತಾಶ ಪ್ರಯತ್ನ ಈ ಬಿಜೆಪಿಯವ್ರು ಮತ್ತೆ ಜೆ ಡಿ ಎಸ್ ಅವರು ಮಾಡ್ತಾರೆ ಅಂತ ಗೊತ್ತಾಗುತ್ತೆ ಆದ್ರೆ ಇಂಥ ಪರಿಸ್ಥಿತಿ ನಿರ್ಮಾಣ ಆದ್ರೆ ಏನಾಗುತ್ತೆ ಇಂಥ ಪರಿಸ್ಥಿತಿ ನಿರ್ಮಾಣ ಆದರೆ ಪ್ರಜಾಪ್ರಭುತ್ವಕ್ಕೆ ಮಾರಕ ಆಗುತ್ತೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರ ಇದೆ ಒಂದು ಆಡಳಿತ ಪಕ್ಷ ಒಂದು ಆಡಳಿತ ನಡೆಸುವಂತ ಪಕ್ಷ ಇದೆ ಒಂದು ಆಡಳಿತ ಒಂದು ಪಕ್ಷ ಆಡಳಿತ ನಡೆಸಬೇಕಾದ್ರೆ ಅದಕ್ಕೆ ಸಮರ್ಥವಾದ ಅದನ್ನು ಎದುರಿಸುವಂತಹ ಅದನ್ನು ಪ್ರಶ್ನೆ ಮಾಡುವಂತ ಸಮರ್ಥವಾದಂತಹ ವಿರೋಧ ಪಕ್ಷಗಳ ನಾಯಕರುಗಳು ಇರಬೇಕು ಅವ್ರನ್ನ ಪ್ರಶ್ನೆ ಮಾಡುವಂತ ನಾಯಕರುಗಳು ಇಲ್ಲ ಅಂತಂದರೆ ಏನಾಗುತ್ತೆ ಅವರು ಆಡಿದ್ದೇ ಆಟ ಆಗುತ್ತೆ ಅವ್ರು ಮಾಡಿದ್ದೇ ನಿಯಮ ಆಗುತ್ತೆ ಅವಾಗ ನಾವೆಲ್ಲರೂ ಕೂಡ ಕೈ ಕಟ್ಕೊಂಡು ಬಾಯಿ ಮುಚ್ಚಿಕೊಂಡು ಅವ್ರು ಮಾಡಿದಂತಹ ನಿಯಮಗಳಿಗೆ ತಲೆಬಾಗಿ ನಾವು ಮೂಕರಾಗಿ ನಿಂತ್ಕೋಬೇಕಾಗುತ್ತೆ ಹಂಗಾದ್ರೆ ಪ್ರಜಾಪ್ರಭುತ್ವ ನಿರ್ನಾಮ ಆಗೋಗ್ಬಿಡುತ್ತೆ ಅದಾಗಬಾರ್ದು ಪ್ರಜಾಪ್ರಭುತ್ವ ಇನ್ನು ನಮ್ಮಲ್ಲಿ ಸಕ್ರೀವಾಗಬೇಕು ಸಜೀವವಾಗಿರ್ಬೇಕು ಅಂತಂತಂದ್ರೆ ಕೇಂದ್ರ ಸರ್ಕಾರದವರು ಈ ರೀತಿ ಸುಳ್ಳು ಆರೋಪಗಳನ್ನು ಮಾಡಿ ವಿರೋಧ ಪಕ್ಷದವ್ರನ್ನ ಏನು ಹಣಿಬೇಕು ಅವ್ರನ್ನ ತುಳಿಬೇಕು ಅಂತ ಪ್ರಯತ್ನ ಮಾಡಿದ್ದಾರೆ ಅಂತ ಪ್ರಯತ್ನಗಳಿಗೆ ಜನರು ಬೆಂಬಲ ಕೊಡಬಾರ್ದು ನೀವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತೆ ಸಿದ್ದರಾಮಯ್ಯ ಅವರು ಪರವಾಗಿ ನಮ್ಮ ಮುಖ್ಯಮಂತ್ರಿಗಳು ಪರವಾಗಿರಬೇಕು ಅವರು ಯಾವತ್ತಿದ್ರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ಯಾವತ್ತಿದ್ರೂ ಕೂಡ ಎಲ್ಲ ಧರ್ಮದ ಎಲ್ಲ ಜಾತಿಯ ಬಡವರು ಪರವಾಗಿ ಕಾರ್ಯಕ್ರಮಗಳನ್ನು ಮಾಡಿದೆ ನಾವು ಕೊಟ್ಟಂಥ ಗ್ಯಾರಂಟಿ ಸ್ಕೀಮ್ಗಳೇ ಅದಕ್ಕೆ ಸಾಕ್ಷಿಯಾಗಿದೆ ಆದರೆ ಬಿ ಜೆ ಪಿ ಅವರು ಯಾವತ್ತೂ ಕೂಡ ಬಡವರು ಪರವಾಗಿಲ್ಲ ಅವರು ಕೇವಲ ಶಿಕ್ಷ ಶ್ರೀಮಂತರು ಪರವಾಗಿ ಮಾತ್ರ ಕೆಲಸ ಮಾಡ್ತಿರ್ತಾರೆ ಅವರು ನಾವು ಕೊಟ್ಟಂಥ ಕಾರ್ಯಕ್ರಮಗಳಲ್ಲಿ ಒಂದೇ ಒಂದು ಸಣ್ಣ ಕಾರ್ಯಕ್ರಮ ಕೂಡ ಇದುವರೆಗೂ ಬಡವರು ಕೊಟ್ಟಿಲ್ಲ ಆದರೆ ನಾವು ಎಲ್ಲ ಸರ್ಕಾರಿ ಹಣನ ಬಡವರಿಗೋಸ್ಕರ ಖರ್ಚು ಮಾಡ್ತಾ ಇದ್ದೀವಿ ಅವ್ರಿಗೋಸ್ಕರ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೀವಿ ಹಾಗಾಗಿ ಬಡವರು ಪರವಾಗಿರುವಂತಹ ನಮ್ಮ ಪಕ್ಷಕ್ಕೆ ನಮ್ಮ ನಾಯಕರಿಗೆ ನಿಮ್ಮ ಬೆಂಬಲ ಯಾವಾಗಲೂ ಇರಬೇಕು ಅಂತ ಕೇಳ್ಕೊಳ್ತಾ